Blindness Free Shivamogga ಎಂಬ ಹೊಸ ಪ್ರಸ್ತಾವನೆಯನ್ನ shivamogga ದ ಡಿಸಿ CEO ಅವರು ಕೊಟ್ಟಿದ್ದು, ಕಣ್ಣಿನ ತಪಾಸಣೆಗೆ ಸಂಬಂಧಿಸಿದ್ದು, ಆ ಕುರಿತು ಕ್ರಮ ಕೈಗೊಳ್ಳೋದಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ.
ಇದೆ.
shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಣ್ಣಿನ ಚಿಕಿತ್ಸೆ, ಗ್ಲುಕೋಮಾ, ರೆಟಿನೋಪತಿಗೆ ಸಂಬಂಧಿಸಿದಂತೆ ಸಮಗ್ರವಾಗಿ ತಪಾಸಣೆ ಮಾಡಿ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಕನ್ನಡಕವನ್ನ ಫ್ರೀಯಾಗಿ ಕನ್ನಡ ವಿತರಣೆ ಕನ್ನಡಕ ವಿತರಣೆ ಮಾಡುವ ಕಾರ್ಯಕ್ರಮ ಅದಾಗಿದೆ. ಜಿಲ್ಲಾಡಳಿಕೆ ಜಿಲ್ಲಾಡಳಿತಕ್ಕೆ ಸಹಾಯ ಸಹಕಾರ ಕೊಟ್ಟು ಕಾರ್ಯಗತ ಮಾಡಿಸೋಣ ಎಂದು ಅವರು ಹೇಳಿದರು.
ಫ್ರೀ ಬ್ಲೈಂಡ್ ಫ್ರೀ ಅಂತ, ಬ್ಲೈಂಡ್ ಫ್ರೀ ಅಲ್ಲ, blindness free blindness free Shivamogga ಮಾಡಬೇಕು ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ ಇಲ್ಲಿಯ ಅಧಿಕಾರಿಗಳು ಮತ್ತು ನಮ್ಮ C E O Z P D C ಅವರು. ಸೊ ಅದಕ್ಕೆ ಒಂದು ಒಂದು ಕಾರ್ಯಗತ ಮಾಡ್ತಕ್ಕಂಥದ್ದಕ್ಕೆ ಅಂದರೆ ಒಂದು ಕಣ್ಣಿನ ಚಿಕಿತ್ಸೆ, ಈ ಕ್ಯಾಟ್ರಾಕ್ಟು, ಪೊರೆ ಸರ್ ಚಿಕಿತ್ಸೆಗಳದ್ದು ಅದನ್ನು, ಮತ್ತು ಗ್ಲೋಕೋಮಾ ಮತ್ತು ರೆಟಿನೋಪತಿ, ಡಯಾಬಿಟಿಕ್ ರೆಟಿನೋಪತಿ ಮತ್ತು ಅಲ್ವಾ ಡಯ ಡಯಾಬಿಟಿಕ್ ರೆಟಿನೋಪತಿ. ಸೊ ಇದರದೆಲ್ಲ ಒಂದು ಸಮಗ್ರವಾಗಿ ಇಡೀ ಜಿಲ್ಲೆಯ ಪ್ರತಿಯೊಬ್ಬರನ್ನು ಕೂಡ ನಾವು ಅದನ್ನು ತಪಾಸಣೆ ಮಾಡಿಸಿ ಮತ್ತು ಅವರಿಗೆ ಟ್ರೀಟ್ಮೆಂಟ್ ಕೂಡ ಕೊಟ್ಟು ಅಗತ್ಯ ಇರುವಂಥ ಸರ್ಜರಿಗಳನ್ನು ಕೂಡ ಮಾಡಿಸಿ ಮತ್ತು ಯಾರ್ಯಾರಿಗೆ ಕನ್ನಡಕಗಳು ಬೇಕು ಅದು ನಾವು ಫ್ರೀಯಾಗಿ ಕೊಡಿಸೋದಕ್ಕೂ ಕೂಡ ಸಾಧ್ಯ ಇದೆ. ಫ್ರೀಯಾಗಿ ಕನ್ನಡಕಗಳ ವಿತರಣೆ ಮಾಡುವಂಥದ್ದು ಅಂದರೆ ಎಲ್ರಿಗೂ ಕೂಡ ಕಣ್ಣಿನ ಒಂದು ಏನು ಚಿಕಿತ್ಸೆಗಳನ್ನು ಕೊಡ್ಬೋದು. ಇಡೀ ಜಿಲ್ಲೆಯ ಪ್ರತಿಯೊಬ್ಬರು ಕೂಡ ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾಗಿರೋರು ಕೂಡ ಅದನ್ನು ಕವರ್ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ. ನಾವು ಆಶಾಕಿರಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಈಗ ಎಂಟು ಜಿಲ್ಲೆಯಲ್ಲಿ. ಈಗ ಅದನ್ನು ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಇದನ್ನು ಸೇರಿಸ್ಕೊಂಡು ಇದು ಹೆಚ್ಚು, ಅದಕ್ಕಿಂತ ಹೆಚ್ಚು ಸೇವೆಗಳಿದೆ. ಸೊ ಅದಕ್ಕೆ ಏನೇನು ಸಹಾಯ ಸಪೋರ್ಟ್ ಬೇಕು ಜಿಲ್ಲಾಡಳಿತಕ್ಕೆ ಅದಕ್ಕೆ ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವರು ಒಳ್ಳೆಯ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ. ಸೊ Blindness Free Shivamogga ಅಂತ ಒಂದು ಅವರು ಕೊಟ್ಟು ಅದನ್ನು ಕೂಡ ಇದನ್ನು ಕಾರ್ಯಗತ ಮಾಡಿಸೋಣ ಅಂತ ನಾನು ಹೇಳಿದ್ದೀನಿ. ಮತ್ತು ಉಳಿದಿರ್ತಕ್ಕಂಥದ್ದು ನಮ್ಮ ರಿಪೋರ್ಟ್ ಏನೇನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀವಿ. ಯಾಕಂದರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಒಂದು ಈ ಕಾಯಿಲೆಗಳನ್ನು ತಡೆಗಟ್ಟುವಿಕೆ ಭಾಳ ಮುಖ್ಯ ಮತ್ತು ಜನರ ಆರೋಗ್ಯ, ಅದು ಅದರಲ್ಲೂ ಕೂಡ ತಾಯಿ ಮತ್ತು ಮಗು ಆರೋಗ್ಯ ನೋಡ್ಕೊಳ್ಳುವಂಥದ್ದು ಭಾಳ ಮುಖ್ಯ. ಅದ್ರ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಿ ಅಂತ ಹೇಳಿದ್ದೀನಿ. ಅದ್ರ ಜೊತೆಯಲ್ಲಿ ಈ ಹೆರಿಗೆಗಳಾಗ್ತಾ ಇರ್ತಕ್ಕಂಥದ್ದು ಅನೇಕ ಕಡೆ ಸಿಸೇರಿಯನ್ಗಳು ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ನಡೀತಾ ಉಂಟು ಅಲ್ಲಿ ಖಾಸಗಿ ಆಸ್ಪತ್ರೆಗಳಲ್ಲಿ. ಸೆವೆಂಟಿ ಪರ್ಸೆಂಟ್ ಸಿಸೇರಿಯನ್ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ಅದು ಒಳ್ಳೆಯದಲ್ಲ, ಸರಿಯಲ್ಲ. ನಮ್ಮ ಪ್ರಕಾರ ವಿದಿನ್ ಫಾರ್ಟಿ ಪರ್ಸೆಂಟ್ ಇರಬೇಕು. ಹಾಂ, ಐಡಿಯಲಿ.